ಮಹಿಳೆಯರಿಗೆ ಮಾನಸಿಕವಾಗಿ, ದೈಹಿಕವಾಗಿ ಆರೋಗ್ಯದ ಜೊತೆಗೆ ಭೌತಿಕ ಜ್ಞಾನ ಇದ್ದಾಗ ಮಾತ್ರ ಉತ್ತಮ ಜೀವನ ನಡೆಸಲು ಸಾಧ್ಯ ಎಂದು ರೈತ ಸಂಘದ ರಾಜ್ಯ ಮುಖಂಡೆ ಸುನಂದಾ ಜಯರಾಮು ತಿಳಿಸಿದರು. ಮಳವಳ್ಳಿ ಪಟ್ಟಣದ ಶಾಂತಿ ಕಾಲೇಜ್ ಆವರಣದಲ್ಲಿ ಮಳವಳ್ಳಿ ಸುಂದ್ರಮ್ಮ ರಂಗಭೂಮಿ ಸೇವಾ ಟ್ರಸ್ಟ್, ಲಯನ್ಸ್ ಕ್ಲಬ್, ಸುರಭಿ ಆಸ್ಪತ್ರೆ ಮತ್ತು ಸುರಭಿ ಸೇವಾ ಫೌಂಡೇಶನ್ ಟ್ರಸ್ಟ್ ಹಾಗೂ ಶಾಂತಿ ಶಿಕ್ಷಣ ಸಂಸ್ಥೆ ವತಿಯಿಂದ ನಡೆದ ಉಚಿತ ಮಹಿಳಾ ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿ, ನಗರ ಪ್ರದೇಶಗಳಲ್ಲಿ ಮಹಿಳಾ ಚಿಕಿತ್ಸೆ ದೊರಕುತ್ತದೆ. ಗ್ರಾಮೀಣ ಪ್ರದೇಶ ಮಹಿಳೆಯರಿಗೆ ಆರೋಗ್ಯ ತಪಾಸಣೆ ಅವಶ್ಯಕತೆವಿದ್ದು, ಇಂತಹ ಶಿಬಿರ ನಿರಂತರವಾಗಿ ನಡೆಯುವಂತಾಗಬೇಕು ಎಂದರು. ಪ್ರತಿಯೊಬ್ಬ ಮಹಿಳೆಯರು ಶಿಕ್ಷಣವನ್ನು ಪಡೆದು ಜ್ಞಾನವನ್ನು ಹೆಚ್ಚಿಸಿಕೊಂಡರೆ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಎಂದರು. ಇದೇ ವೇಳೆ ಮಕ್ಕಳಿಗೆ ಗರ್ಭಕೋಶ ಕ್ಯಾನ್ಸರ್ ಸಂಬಂಧಿತ ವ್ಯಾಕ್ಸಿನ್ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಮಳವಳ್ಳಿ ಸುಂದ್ರಮ್ಮ ರಂಗಭೂಮಿ ಸೇವಾ ಟ್ರಸ್ಟ್ ಅಧ್ಯಕ್ಷ ವಡ್ಡರಹಳ್ಳಿ ಚೌಡೇಶ್, ಶಾಂತಿ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಕೆಂಪಯ್ಯ, ಸುರಭಿ ಆಸ್ಪತ್ರೆಯ ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಜ್ಯೋತಿ, ಅರವಳಿಕೆ ತಜ್ಞರಾದ ಡಾಕ್ಟರ್ ವಿಜಯಲಕ್ಷ್ಮಿ, ಪುಟ್ಟರಾಜು, ಶಂಕ್ ಡಾಕ್ಟರ್ ಮನು, ಎನ್. ವಿಶ್ವಾಸ್, ದೊಡ್ಡಯ್ಯ ಸೇರಿದಂತೆ ಹಲವರು ಇದ್ದರು.
ತುಂಬ ದಿವಸದಿಂದ ಅವರ ಕಳಕಳಿ, ನನಗೆ ಹಳ್ಳಿಯ ಮಹಿಳೆಯರು ಬರಬೇಕು, ಹೆಣ್ಮಕ್ಳು ಹೆಚ್ಚಿಗೆ ಬರಬೇಕು, ಇಲ್ಲಿ ಸಿಗುವ ಸೌಲಭ್ಯವನ್ನು ಅವರು ಪಡ್ಕೊಳ್ಬೇಕು, ಉಚಿತವಾಗಿ ತಪಾಸಣೆ ಆಗುತ್ತೆ, ಉಚಿತವಾಗಿ ಔಷಧಿ ವಿತರಣೆ ಆಗುತ್ತೆ, ಹೆಣ್ಣು ಮಕ್ಕಳಿಗೆ ಏನೆಲ್ಲ ಒಂದು ಪ್ರತಿ ತಿಂಗಳಿನ ರಜದ ದಿನಗಳಲ್ಲಿ ಹೇಗೆ ಶುಚಿತ್ವ ಕಾಪಾಡ್ಕೊಳ್ಬೋದು, ಅವರು ನೆಮ್ಮದಿಯಾಗಿ ಹೇಗೆ ಒಂದು ನಾಲ್ಕೈದು ದಿನ ಇರ್ಬೋದು, ಅದಕ್ಕೆ ಕಪ್ಪಿನ ವ್ಯವಸ್ಥೆ ಇದೆ. ಹಾಗೆಯೇ ಇದು ತದನಂತರ ಪರೀಕ್ಷೆಗಳೆಲ್ಲ ಆದ ನಂತರ ಅವರ ಕ್ಲಿನಿಕ್ಕಿಗೆ ಹೋದಾಗ ಆಸ್ಪತ್ರೆಗೆ ಅಲ್ಲಿ ಕೂಡ ಐವತ್ತು ಪರ್ಸೆಂಟು ನಾನು ಡಿಸ್ಕೌಂಟ್ ಮಾಡಿಕೊಡ್ತೀನಿ ಹಣದಲ್ಲಿ. ಆರೋಗ್ಯವೇ ಮೊದಲು ಮನುಷ್ಯನಿಗೆ. ಆರೋಗ್ಯದ ವಿಷಯವಾಗಿ ಇಷ್ಟೆಲ್ಲ ಹೆಣ್ಮಕ್ಳಿಗೆ ಅವರು ಮಾಡೋದಕ್ಕೆ ತಯಾರಾಗಿದ್ದಾರೆ. ಈ ಒಂದು ಕಾರಣಕ್ಕಾಗಿ ನಾನು ರೈತ ಚಳವಳಿಯ ಮಹಿಳೆ, ಮೂವತ್ತೊಂಬತ್ತು ವರ್ಷ ಆಗಿದೆ ನಾನು ಚಳವಳಿಗೆ ಬಂದು. ರೈತ ಚಳವಳಿಯಿಂದಾನೇ ನನಗೆ ಗುರುತಿಸೋ ಹಾಗಾಯಿತು. ಆದರೆ ನನ್ನ ಮೊದಲನೇದು ರೈತ, ಎರಡನೇದು ಮಹಿಳೆ, ಇವೆರಡಕ್ಕೂ ಮೀರಿದ್ದು ದೇಶ ಕಾಯುವ ಸೈನಿಕ. ಎರಡನೇ ವಿಷಯ ಮಹಿಳೆದೇನಿದೆ, ಇದು ಇವತ್ತಿನ ಸಮಾಜಕ್ಕೆ, ಪ್ರಸ್ತುತ ಸಮಾಜಕ್ಕೆ ತುಂಬ ಬೇಕಾಗಿರುವಂಥದ್ದು. ಮೊದಲು ಮಹಿಳೆಯ ಮಾನಸಿಕ ಆರೋಗ್ಯ ತುಂಬ ಚೆನ್ನಾಗಿರಬೇಕು, ದೈಹಿಕ ಆರೋಗ್ಯ ಮತ್ತೂ ಚೆನ್ನಾಗಿರಬೇಕು. ಅದದಿದ್ರಷ್ಟು ಜೊತೆಗೆ ಸ್ವಲ್ಪ ಭೌತಿಕ ಜ್ಞಾನವೂ ಬೇಕು. ನಾನು ಹೇಗೆ ಒಂದೇ ಒಂದು ಜೀವನ ಮನುಷ್ಯಂದು ಒಂದ್ಸಲ ಹೋಯ್ತು ಅಂದ್ರೆ ಯಾವುದೇ ಕಾರಣಕ್ಕೂ ಸಿಗಲ್ಲ. ಈ ಜೀವನದ ಮೌಲ್ಯವನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಜ್ಞಾನ ಬೇಕು. ಅದನ್ನ ಕೇಳಿ ತಿಳಿಬಹುದು, ಓದಿ ತಿಳಿಬಹುದು, ಅನುಭವಿಸಿ ತಿಳಿಬಹುದು. ಈ ಮೂರರ ಜೊತೆಗೆ ಕುಟುಂಬ ಮತ್ತೆ ಸಮಾಜ ಎರಡರ ಆರೋಗ್ಯವನ್ನು ಮಹಿಳೆ ನೋಡ್ಕೊಳ್ಬೋದು. ಇವತ್ತಿನ ಸಮಾಜದಲ್ಲಿ ಮಹಿಳೆಯರ ಮೇಲೆ ಆಗುವ ದೌರ್ಜನ್ಯ, ಮಹಿಳೆಯರ ಮೇಲೆ ಆಗ್ತಿರುವಂತಹ ಹಿಂಸೆ, ಅತ್ಯಾಚಾರ ಪ್ರಕರಣಗಳು, ಅಪಮಾನಗಳು, ಅವಮಾನಗಳು, ಅವಳ ಘನತೆಗೆ, ಅವಳ ಸ್ಥಾನಕ್ಕೆ ಕುತ್ತು ತರತಕ್ಕಂಥ ಕೃತ್ಯಗಳು, ಇವೆಲ್ಲವನ್ನು ನಾವು ಪತ್ರಿಕೆಯಲ್ಲಿ ನೋಡ್ತೀವಿ, ಸ್ವತಃ ನಾವು ನೋಡ್ತೀವಿ. ಈ ದೌರ್ಜನ್ಯಗಳ ಮೂಲಕ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ತಾರೆ, ಏನೇನು ಅಪಘಾತಗಳಾಗ್ತದೆ, ಮತ್ತೆ ಯಾಕೆ ಇದನ್ನೆಲ್ಲ ನಿಗ್ರಹಿಸೋದು? ಹಣ ಇದ್ರಷ್ಟೇ ಎಲ್ಲವೂ ಸಿಗುತ್ತೆ ಅನ್ನೋದು ತುಂಬಾ ತಪ್ಪು, ತಪ್ಪು ಕಲ್ಪನೆ. ಹಣ ಒಂದಿದ್ರೆ ಯಾವ ನೆಮ್ಮದಿ ಸುಖವೂ ಅಷ್ಟು ಸುಲಭ ಅಲ್ಲ. ಆದ್ರೆ ಆರೋಗ್ಯ ಇಲ್ಲದೆ ಇದ್ರೆ ಮಾತ್ರ ಎಲ್ಲ ನೆಮ್ಮದಿಯೂ ಹಾಳಾಗುತ್ತೆ. ಆ ಥರದ ವಿಚಾರದಲ್ಲಿ ಹದಿ ಹರೆಯದ ಮಕ್ಕಳು ಅಂದ್ರೆ ಒಂಬತ್ತು ವರ್ಷದಿಂದ ಹದಿನೈದು ವರ್ಷದ ಒಳಗಿನ ಮಕ್ಕಳಿಗೆ ಕ್ಯಾನ್ಸರ್ ಮುಕ್ತ ಆಗುವಂತ ಪೂರ್ವಭಾವಿ ಎಚ್ಚರಿಕೆಯ ಇಂಜೆಕ್ಷನ್ ಕೊಡೋದು, ಮತ್ತೆ ಇವತ್ತು ಹೆಣ್ಣು ಮಕ್ಕಳಿಗೆ ಕ್ಯಾನ್ಸರ್ದಾಗ್ಬೋದು, ಬೇರೆ ಬೇರೆ ಎಲ್ಲ ರೀತಿಯ ಉಚಿತ ತಪಾಸಣೆ ಆಗ್ಬೋದು. ನಿಜವಾಗ್ಲೂ ಅರ್ಥಪೂರ್ಣ ಕಾರ್ಯಕ್ರಮನ ತಾವು ಅನ್ಕೊಂಡಿದ್ದೀರಾ ಮೇಡಮ್. ಮೊದಲನೇದಾಗಿ ಮಳವಳ್ಳಿಲೇ ಆಗ್ಬೇಕಂತ ನಿಮ್ಮ ಉದ್ದೇಶ ಇದೆಯಲ್ಲ, ಆ ಒಂದು ಆಸೆ ಇದೆಯಲ್ಲ, ಅದು ಕೂಡ ಒಳ್ಳೇದೇ. ನಗರ ಘಟಕಗಳಲ್ಲಿ ನೂರಾರು ಕಾರ್ಯಕ್ರಮ ಆಗುತ್ತೆ, ಎಲ್ಲ ಮಾಡ್ತಾರೆ. ಆದ್ರೆ ತಾಲೂಕಿನ ಮಟ್ಟದಲ್ಲಿ ಗ್ರಾಮೀಣ ಪ್ರದೇಶದ ಜನರಿಗೆ ಕೈಗೆಟುಕುವ ಸ್ಥಳದಲ್ಲಿ, ಅದು ಅವ್ರದ್ದು ಸ್ವಂತ ಸ್ವಲ್ಪ ಈ ಕಡೆನೇ ಈ ಭಾಗದಲ್ಲಿ ಅವರ ಬಂಧು ಬಳಗ ಎಲ್ಲ ಇದ್ದಾರೆ, ಎಲ್ಲರ ಒಂದು ಆಸೆಯಂತೆ ಮಳವಳ್ಳಿಲಿ ಇದು ಆಗ್ತಾ ಇದೆ. ಈ ಕಾಲೇಜಿನ ಸಂಸ್ಥಾಪಕರು ಕೆ ಎನ್ ನಾಗೇಗೌಡರು, ಮಾಜಿ ಸಚಿವರು, ಹಾಗೆ ಮೇಡಮ್ ಅವರು ನಮಗೆ ಬಹಳ ತುಂಬಾ ಗೌರವಾನ್ವಿತ ಮೇಡಮ್ ಸರ್ ಮತ್ತೆ ಅವರ ಎಲ್ಲ ಸಿಬ್ಬಂದಿಯವರಿಗೆ, ಅವರ ಜೊತೆ ಕೆಲಸ ಮಾಡ್ತಕ್ಕಂಥ ಎಲ್ಲ ಸಹೋದ್ಯೋಗಿಗಳಿಗೂ ನಾನು ಈ ಒಂದು ಗೌರವವನ್ನು ಸಲ್ಲಿಸ್ತಾ, ಪ್ರಥಮ ಬಾರಿಗೆ ನಾನು ಈ ಒಂದು ಸುರಭಿ ಸೇವಾ ಫೌಂಡೇಶನ್ ಟ್ರಸ್ಟ್ ಏನಿದೆ, ಮೊದಲನೇ ಸಭೆ ಇದು ಉದ್ಘಾಟನೆ ಇಲ್ಲ ಆಗ್ತಾ ಇದೆ. ನಾನು ತುಂಬ ಹೃದಯದಿಂದ ಇದನ್ನ ಉದ್ಘಾಟನೆ ಮಾಡಿ ನಾವೆಲ್ಲರೂ ಕೂಡ ಹಾರೈಸ್ತಾ ಇದ್ದೀವಿ. ಸರ್ಕಾರ ಏನೇ ಮಾಡಲಿ, ಆದ್ರೆ ಮೇಡಮ್ ತರದವರು ಆರೋಗ್ಯ ವಿಷಯವನ್ನೇ ಮೈಗೆ ತಕೊಂಡು ಫಸ್ಟ್ ಇದನ್ನ ಅದನ್ನು ಮಾಡ್ಕೊಂಡು ಹೋಗ್ತಿದಾರಲ್ಲ, ಯಶಸ್ವಿಯಾಗಲಿ ಮೇಡಮ್. ಇದು ನಿರಂತರವಾಗಿ ಮುಂದುವರಿಲಿ. ಇದು ಸೇವೆ ನೀವು ಮಾಡ್ತೀರಾ, ಪಡ್ಕೊಳ್ಳುವಂತ ಜನ ಅದನ್ನ ಹೆಚ್ಚೆಚ್ಚಿಗೆ ಪಡ್ಕೊಳ್ಳಿ, ಅದಕ್ಕೆ ನಮ್ಮೆಲ್ಲರ ಸಹಕಾರ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ತುಂಬಾ ದಿವಸದಿಂದ ಅವರ ಕಳಕಳಿ, ನನಗೆ ಹಳ್ಳಿಯ ಮಹಿಳೆಯರು ಬರಬೇಕು, ಹೆಣ್ಮಕ್ಳು ಹೆಚ್ಚಿಗೆ ಬರಬೇಕು, ಇಲ್ಲಿ ಸಿಗುವ ಸೌಲಭ್ಯವನ್ನು ಅವರು ಪಡ್ಕೊಳ್ಬೇಕು, ಉಚಿತವಾಗಿ ತಪಾಸಣೆ ಆಗುತ್ತೆ, ಉಚಿತವಾಗಿ ಔಷಧಿ ವಿತರಣೆ ಆಗುತ್ತೆ, ಹೆಣ್ಣು ಮಕ್ಕಳಿಗೆ ಏನೆಲ್ಲ ಒಂದು ಪ್ರತಿ ತಿಂಗಳಿನ ರಜದ ದಿನಗಳಲ್ಲಿ ಹೇಗೆ ಶುಚಿತ್ವ ಕಾಪಾಡ್ಕೊಳ್ಬೋದು, ಅವರು ನೆಮ್ಮದಿಯಾಗಿ ಹೇಗೆ ಒಂದು ನಾಲ್ಕೈದು ದಿನ ಇರ್ಬೋದು, ಅದಕ್ಕೆ ಕಪ್ಪಿನ ವ್ಯವಸ್ಥೆ ಇದೆ. ಹಾಗೆಯೇ ಇದು ತದನಂತರ ಪರೀಕ್ಷೆಗಳೆಲ್ಲ ಆದ ನಂತರ ಅವರ ಕ್ಲಿನಿಕ್ಕಿಗೆ ಹೋದಾಗ ಆಸ್ಪತ್ರೆಗೆ ಅಲ್ಲಿ ಕೂಡ ಐವತ್ತು ಪರ್ಸೆಂಟು ನಾನು ಡಿಸ್ಕೌಂಟ್ ಮಾಡಿಕೊಡ್ತೀನಿ ಹಣದಲ್ಲಿ.
ಆರೋಗ್ಯವೇ ಮೊದಲು ಮ- ಮನುಷ್ಯನಿಗೆ. ಆರೋಗ್ಯದ ವಿಷಯವಾಗಿ ಇಷ್ಟೆಲ್ಲ ಹೆಣ್ಮಕ್ಳಿಗೆ ಅವರು ಮಾಡೋದಕ್ಕೆ ತಯಾರಾಗಿದ್ದಾರೆ. ಈ ಒಂದು ಕಾರಣಕ್ಕಾಗಿ ನಾನು ರೈತ ಚಳವಳಿಯ ಮಹಿಳೆ, ಮೂವತ್ತೊಂಬತ್ತು ವರ್ಷ ಆಗಿದೆ ನಾನು ಚಳವಳಿಗೆ ಬಂದು. ರೈತ ಚಳವಳಿಯಿಂದಾನೇ ನನಗೆ ಗುರುತಿಸೋ ಹಾಗಾಯಿತು. ಆದರೆ ನನ್ನ ಮೊದಲನೇದು ರೈತ, ಎರಡನೇದು ಮಹಿಳೆ, ಇವೆರಡಕ್ಕೂ ಮೀರಿದ್ದು ದೇಶ ಕಾಯುವ ಸೈನಿಕ. ಎರಡನೇ ವಿಷಯ ಮಹಿಳೆದೇನಿದೆ ಇದು.